ಸ್ನೇಹಿತರೆ, ಒಂದು ತಿಂಗಳ ಕಾಲ ನಡೆದ ಚುಟುಕು Cricket ನ ಮಹಾಸಮರ ಇವತ್ತಿಗೆ ಕೊನೆಯಾಗಿದೆ. ಆದರೆ ಇಲ್ಲಿ ಕೇವಲ Cricket ಅಷ್ಟೇ ಅಲ್ಲ, ದುಡ್ಡಿನ ಹೊಳೆ ಕೂಡ ಹರಿದಿತ್ತು. ಹಾಗಿದ್ರೆ ಈ ಹೊಳೆಯಲ್ಲಿ ಮಿಂದೆದ್ದವರು ಯಾರು, ಯಾರ್ಯಾರು ಎಷ್ಟೆಷ್ಟು ಬಾಚ್ಕೊಂಡ್ರು, ವಿಶ್ವಕಪ್ ಗೆದ್ದ ಟೀಮ್ಗೆ ಎಷ್ಟು ಸಿಗತ್ತೆ, ರನ್ನರ್ಸ್ ಅಪ್ಗೆ ಎಷ್ಟು ಸಿಗತ್ತೆ, ಅದಷ್ಟು ದುಡ್ಡು ಪ್ಲೇಯರ್ಸ್ಗೆ ಹೋಗುತ್ತಾ ಅಥವಾ ಬೋರ್ಡ್ ಇಟ್ಕೊಳ್ಳುತ್ತಾ, ICC ಎಷ್ಟು ಇಟ್ಕೊಳ್ಳುತ್ತೆ, ವಿಶ್ವಕಪ್ ನಡೆದ ದೇಶಕ್ಕೆ ಎಷ್ಟು ಸಿಗತ್ತೆ ಹೋಸ್ಟ್ ಕಂಟ್ರಿಗೆ, ಅಲ್ಲದೆ ಸೋತ ಟೀಮ್ಗೆ ದುಡ್ಡು ಸಿಗತ್ತೆ ಅದು ಎಷ್ಟು, ಹೀಗೆ ICC T20 World ಕಪ್ನ ಸಂಪೂರ್ಣ ದುಡ್ಡಿನ ಫಾರ್ಮುಲಾವನ್ನ, ಮನಿ ಫಾರ್ಮುಲಾವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Prize money. ಸ್ನೇಹಿತರೆ, ಈ ವಿಶ್ವಕಪ್ನ ಸ್ಪೆಷಾಲಿಟಿ ಅಂದ್ರೆ ಪ್ರೈಸ್ ಮನಿಯನ್ನ ಡಬಲ್ ಮಾಡಲಾಗಿದೆ. ಈ ಹಿಂದೆ ವಿನ್ನರ್ಸ್ ರನ್ನರ್ಸ್ ಅಪ್ಗೆ ಸೇರಿ ಒಟ್ಟಾರೆ ಪ್ರಶಸ್ತಿ ಮೊತ್ತ $5.6 ಮಿಲಿಯನ್, 46 ಕೋಟಿ ರೂಪಾಯಿ ಇತ್ತು. ಆದರೆ ಈ ಸಲ ಇದನ್ನ ಡಬಲ್ ಮಾಡಲಾಗಿದೆ. ಒಟ್ಟಾರೆ Prize money $11.25 ಮಿಲಿಯನ್ ಅಂದರೆ ಸುಮಾರು 93 ಕೋಟಿ ರೂಪಾಯಿಗೆ ಹೋಗಿದೆ. ಇದರಲ್ಲಿ ವಿಶ್ವಕಪ್ ಗೆದ್ದ ಚಾಂಪಿಯನ್ ತಂಡಕ್ಕೆ $2.45 ಮಿಲಿಯನ್ ಸಿಗುತ್ತೆ. ಅಂದರೆ ರೂಪಾಯಿ ಲೆಕ್ಕದಲ್ಲಿ 20 ಕೋಟಿ ರೂಪಾಯಿ ಸಿಗುತ್ತೆ. ಇದು T20 ವಿಶ್ವಕಪ್ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ Prize Money. 2007ರಲ್ಲಿ ಭಾರತ ಮೊದಲ T20 World Cup ಗೆದ್ದಾಗ ಒಟ್ಟಾರೆ ಪ್ರೈಸ್ ಮನಿನೇ $1.2 ಮಿಲಿಯನ್ ಇತ್ತು. ಅಂದರೆ ಇವತ್ತಿನ ಲೆಕ್ಕದಲ್ಲಿ 10 ಕೋಟಿ ರೂಪಾಯಿ ಇತ್ತು ಟೋಟಲ್ Prize Money. ವಿಶ್ವಕಪ್ ವಿಜೇತ ಧೋನಿ ಟೀಮ್ಗೆ ಬರೀ $0.6 ಮಿಲಿಯನ್ ಇತ್ತು, ಅಂದರೆ ಬರೀ 5 ಕೋಟಿ ರೂಪಾಯಿ ಸಿಕ್ಕಿತ್ತು. ಆದರೆ ಈಗ ಅದು ಏರಿಕೆಯಾಗಿ $2.45 ಮಿಲಿಯನ್ ಆಗಿದೆ. ವರ್ಲ್ಡ್ ಕಪ್ ಗೆದ್ದ ಟೀಮ್ಗೆ 20 ಕೋಟಿ ರೂಪಾಯಿ ಸಿಗುತ್ತೆ. ರನ್ನರ್ ಅಪ್ ಟೀಮ್ಗೆ $1.28 ಮಿಲಿಯನ್ ಅಂದರೆ ಸುಮಾರು 10 ಕೋಟಿ ರೂಪಾಯಿ ಸಿಗುತ್ತೆ. ಅದೇ ರೀತಿ ಸೆಮಿ ಫೈನಲ್ನಲ್ಲಿ ಸೋತ ಇಂಗ್ಲೆಂಡ್, ಅಫ್ಘಾನಿಸ್ತಾನ್ ಟೀಮ್ಗಳಿಗೆ ತಲಾ $0.78 ಮಿಲಿಯನ್ ಅಂದರೆ ಸುಮಾರು 6.4 ಕೋಟಿ ರೂಪಾಯಿ ಸಿಗುತ್ತೆ. ಸೂಪರ್ 8 ಹಂತದಲ್ಲಿ ನಿರ್ಗಮಿಸಿದ ಬಾಂಗ್ಲಾ, Australia, ಅಮೆರಿಕ, ವೆಸ್ಟ್ ಇಂಡೀಸ್ನಂಥ ಟೀಮ್ಗಳಿಗೆ ತಲಾ 3 ಕೋಟಿ ರೂಪಾಯಿ ಸಿಗುತ್ತೆ. ಅಥವಾ ಗ್ರೂಪ್ ಹಂತದಲ್ಲಿ 9ರಿಂದ 12ನೇ ಸ್ಥಾನ ಪಡೆದ ಟೀಮ್ಗಳಿಗೆ ತಲಾ 2 ಕೋಟಿ ರೂಪಾಯಿ ಸಿಗುತ್ತೆ. ಇನ್ನು ಕೊನೆಯಲ್ಲಿ ಅಂದರೆ 13ರಿಂದ 20ನೇ ಸ್ಥಾನ ಪಡೆದ ಟೀಮ್ಗಳಿಗೂ ತಲಾ 1.8 ಕೋಟಿ ರೂಪಾಯಿ ದುಡ್ಡು ಸಿಗುತ್ತೆ. ಇದಿಷ್ಟೇ ಅಲ್ಲದೆ ಪ್ರತಿ ಪಂದ್ಯದಲ್ಲಿ ಗೆದ್ದ ತಂಡಕ್ಕೆ ಪ್ರತ್ಯೇಕವಾಗಿ 25 ಲಕ್ಷ ರೂಪಾಯಿ ಸಿಗುತ್ತೆ, ಅದು ಸಪರೇಟ್. ಹೀಗೆ ಒಟ್ಟಾರೆಯಾಗಿ T20 world ಕಪ್ನ Prize Money $11.25 ಮಿಲಿಯನ್ ಇದೆ. ಆದರೆ ಏಕದಿನ ವಿಶ್ವಕಪ್ ಕಂಪೇರ್ ಮಾಡಿದ್ರೂ ಜಾಸ್ತಿನೇ. ODI world ಕಪ್ನಲ್ಲಿ ಟೋಟಲ್ Prize Money $10 million ಅಂದರೆ 83 ಕೋಟಿ ರೂಪಾಯಿ ಇದೆ. ಆದರೆ ಚಾಂಪಿಯನ್ ತಂಡಕ್ಕೆ ಸಿಗೋ ಮೊತ್ತ ಏಕದಿನ ವರ್ಲ್ಡ್ ಕಪ್ನಲ್ಲಿ ಜಾಸ್ತಿ ಇದೆ. ಕಳೆದ ಬಾರಿ Australia ಗೆದ್ದಾಗ ಅವರಿಗೆ $4 ಮಿಲಿಯನ್ ಅಂದರೆ 33 ಕೋಟಿ ರೂಪಾಯಿ ಕೊಡಲಾಗಿತ್ತು. ಆದರೆ T20 world ಕಪ್ನಲ್ಲಿ ಗೆದ್ದವರಿಗೆ 20 ಕೋಟಿ ರೂಪಾಯಿ ಇದೆ. ಅಂದರೆ ICC ಈಗಲೂ ಕೂಡ ಏಕದಿನ ವಿಶ್ವಕಪ್ಪನ್ನೇ Cricket ನ ಮುಕುಟಮಣಿ ಅಂತ ಕನ್ಸಿಡರ್ ಮಾಡುತ್ತೆ ಅನ್ನೋದು ಸ್ಪಷ್ಟ ಆಗಿದೆ.
ಆದರೆ T20 World Cupನ IPLಗೆ ಹೋಲಿಸಿದ್ರೆ ಎರಡು ಈಕ್ವಲ್ ಇದೆ. ಟೋಟಲ್ Prize Money ವಿನ್ನರ್ ಟೀಮ್ಗೆ ಕೊಡೋ ಮೊತ್ತ ಎಲ್ಲವೂ ಸೇಮ್ ಇದೆ. ಬಟ್ ಇದನ್ನು ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ಗೆ ಕಂಪೇರೆ ಮಾಡೋಕ್ಕಾಗಲ್ಲ. ಯಾಕಂದರೆ ಫಿಫಾದಲ್ಲಿ ಲಾಸ್ಟ್ ಪ್ರೈಸೇ $9 ಮಿಲಿಯನ್ ಇದೆ. ಅಂದರೆ 74 ಕೋಟಿ ರೂಪಾಯಿ ಲಾಸ್ಟ್. ಹತ್ತತ್ರ ಇಡೀ T20 World Cupನ ಪ್ರೈಸ್ ಮನಿಗೆ ಈಕ್ವಲ್ ಅದು. ಗೆದ್ದ ಟೀಮ್ಗಂತೂ ಕೇಳೋದೇ ಬೇಡ, $42 ಮಿಲಿಯನ್, 348 ಕೋಟಿ ರೂಪಾಯಿ ಅದು ಅಷ್ಟು ಸಿಗತ್ತೆ. ಆದರೆ Cricket ಬೋರ್ಡ್ಗಳು ಕೇವಲ ಈ ಪ್ರಶಸ್ತಿ ಮೊತ್ತಕ್ಕಾಗಿ ಮಾತ್ರ ಆಡಲ್ಲ, ಇದನ್ನು ಹೊರತಾಗೂ ಕೂಡ ವರ್ಲ್ಡ್ ಕಪ್ನಲ್ಲಿ ದುಡ್ಡಿನ ಹೊಳೆ ಹರಿದು ಬರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಈ T20 Cricket ನ ಎಕನಾಮಿಕ್ಸ್ ಅರ್ಥ ಮಾಡ್ಕೋಬೇಕು. ಮೀಡಿಯಾ ರೈಟ್ಸ್. Cricket ಮತ್ತು ICCಯ ದೊಡ್ಡ ದುಡ್ಡಿನ ಮೂಲ ಅಂದರೆ ಮೀಡಿಯಾ ರೈಟ್ಸ್. ವಿಶ್ವಕಪ್ಪನ್ನು ಕೋಟ್ಯಂತರ ಜನ ನೋಡೋದ್ರಿಂದ ಅಲ್ಲಿ ಕಂಪನಿಗಳಿಗೆ ತಮ್ಮ ಪ್ರಾಡಕ್ಟನ್ನು ಅಡ್ವರ್ಟೈಸಿಂಗ್ ಮೂಲಕ ಪ್ರಚಾರ ಮಾಡೋಕ್ಕೆ ದೊಡ್ಡ ಅವಕಾಶ ಇರುತ್ತೆ. ಈ ವಿಶ್ವಕಪ್ನಲ್ಲಿ ಸ್ಟಾರ್ ಸ್ಪೋರ್ಟ್ಸ್ನ 10 ಸೆಕೆಂಡ್ನ ಒಂದು ಅಡ್ವರ್ಟೈಸ್ಮೆಂಟ್ ಒಂದು ಸಲ ತೋರಿಸೋಕೆ 6ರಿಂದ 7 ಲಕ್ಷ ರೂಪಾಯಿ ಒಂದು ಸಲ 10 ಸೆಕೆಂಡ್ ತೋರ್ಸೋಕ್ಕೆ. Team India ಮ್ಯಾಚ್ ಇದ್ದಾಗ ಇದು 13ರಿಂದ 26 ಲಕ್ಷ ರೂಪಾಯಿ ಆಗುತ್ತೆ. 10 ಸೆಕೆಂಡ್ಗೆ 13ರಿಂದ 26 ಲಕ್ಷ ರೂಪಾಯಿ. ಈಗ ಭಾರತ Final ಗೆ ಹೋಗಿರೋದ್ರಿಂದ Final ಮ್ಯಾಚ್ನಲ್ಲಿ 10 ಸೆಕೆಂಡ್ನ ಆ್ಯಡ್ಗೆ 25ರಿಂದ 30 ಲಕ್ಷ ರೂಪಾಯಿ ಆಗಿದೆಯಂತೆ. ಕಂಪ್ಯಾರಿಸನ್ಗೆ ಹೇಳ್ತೀವಿ, ಕರ್ನಾಟಕದಲ್ಲಿ TV channels ಇದಾವಲ್ಲ, ಮೇನ್ ಸ್ಟ್ರೀಮ್ ನ್ಯೂಸ್ ಚಾನಲ್ಸ್ ಅಥವಾ TV channels ಇದಾವಲ್ಲ, ಅಲ್ಲಿ ಎಷ್ಟು ಗೊತ್ತಾ? ಟಾಪ್ ಟಾಪ್ ಲೆವೆಲ್ನ ಚಾನಲ್ಗಳಲ್ಲಿ 10 ಸೆಕೆಂಡ್ನ ಒಂದ್ಸಲಿ ಆ್ಯಡ್ ರೋಲ್ ಮಾಡೋಕ್ಕೆ ತೀರಾ ಟಾಪ್ ಚಾನಲ್ ಅಂತ ಹೇಳಿದ್ರೆ 2ರಿಂದ 3 ಸಾವಿರ ರೂಪಾಯಿ. ಟಿವಿಗಳದ್ದು ಹೇಳ್ತಿರೋದು 10 ಸೆಕೆಂಡ್ದು ಒಂದ್ಸಲ ಪ್ಲೇ ಮಾಡೋಕ್ಕೆ. ತೀರಾ ಇನ್ನೂ ಕೆಲವು ಎಂಟರ್ಟೈನ್ಮೆಂಟ್ ಚಾನಲ್ಗಳಲ್ಲಿ, ಇನ್ನೂ ಕೆಲ ಪ್ರೈಮ್ ಟೈಮ್ ಶೋಗಳಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಹೆಚ್ಚಂದರೆ ನೀವು 2ರಿಂದ 5 ಸಾವಿರ ರೇಂಜಲ್ಲಿ ಇಟ್ಕೊಳ್ಳಿ 10 ಸೆಕೆಂಡ್ ಒಂದ್ಸಲ ಡಿಸ್ಪ್ಲೇ ಮಾಡೋಕ್ಕೆ. ಆದರೆ Cricket ನಲ್ಲಿ ದುಡ್ಡಿನ ಸುನಾಮಿ. ಇದನ್ನು ನಾವಿಲ್ಲಿ ನಮ್ಮ ಲೋಕಲ್ ಟಿವಿಗಳದ್ದು ಆ್ಯಡ್ ರೆವಿನ್ಯೂನ ಕಂಪೇರೇ ಮಾಡೋಕ್ಕಾಗಲ್ಲ ಅದಕ್ಕೆ. ಅದು ಸುನಾಮಿ ಆದರೆ, ಅದು ಪ್ರವಾಹ ಆದರೆ, ಇದು ಟ್ಯಾಪ್ ಆಫ್ ಮಾಡಿದ್ಮೇಲೆ ಒಂದೊಂದು ಹನಿ ಬೀಳುತ್ತಲ್ಲ ಅಷ್ಟೇ ಅಷ್ಟೇ ರೇಟ್ ಇರೋದಿಲ್ಲಿ. ಒಂದು T20 ಮ್ಯಾಚಲ್ಲಿ ಕನಿಷ್ಠ ಅಂದರೂ ಸುಮಾರು 1500 ಸೆಕೆಂಡ್ಗಳ ಜಾಹೀರಾತಿನ ಟೈಮ್ ಇರುತ್ತೆ. ನಾವು 10 ಸೆಕೆಂಡ್ನ ಆ್ಯಡ್ಗೆ ಆ್ಯಾವ್ರೇಜ್ ಆಗಿ 7 ಲಕ್ಷ ಅಂತ ಹಿಡಿದ್ರೂ ಕೂಡ ಪ್ರತಿ ಮ್ಯಾಚ್ನಿಂದ TV ಚಾನಲ್ನವರಿಗೆ 10 ಕೋಟಿ ರೂಪಾಯಿ ಆಗುತ್ತೆ. ನಾವು ತುಂಬ ಮಿನಿಮಮ್ ಲೆಕ್ಕ ಹಿಡಿತಾ ಇದ್ದೀವಿ. ಈಗ ಫೈನಲ್ದೇ ಲೆಕ್ಕ ಹಾಕಿದ್ರೂ ಕೂಡ ಒಂದು ಮ್ಯಾಚ್ನಿಂದ 55 ಕೋಟಿ ರೂಪಾಯಿ ಸಿಗುತ್ತೆ. ಸೊ ಏನಿಲ್ಲ ಅಂದರೂ TV ಚಾನಲ್ಗಳಿಗೆ ವರ್ಲ್ಡ್ ಕಪ್ನಿಂದ 1,000 ಕೋಟಿಗೂ ಅಧಿಕ ಆದಾಯ ಹರಿದು ಬರುತ್ತೆ. ಹೀಗಾಗಿನೇ ICCಯಿಂದ ಕೋಟ್ಯಂತರ ರೂಪಾಯಿ ಕೊಟ್ಟು ಬ್ರಾಡ್ಕಾಸ್ಟ್ ಮಾಡೋ ರೈಟ್ಸನ್ನು ಖರೀದಿ ಮಾಡ್ತಾರೆ. 2024ರಿಂದ 27ರ ಅವಧಿಯ ICC ಟೂರ್ನಿಮೆಂಟ್ಗಳಿಗೆ ಸ್ಟಾರ್ $3 ಬಿಲಿಯನ್ ಪೇ ಮಾಡಿದೆ. ಬರೋಬ್ಬರಿ 25,000 ಕೋಟಿ ರೂಪಾಯಿ ಕೊಟ್ಟಿದೆ. ಅಷ್ಟು ICCಗೆ ಹೋಗುತ್ತೆ. ಆಟಗಾರನ ಆಡಿಸಿ ಅಷ್ಟೆಲ್ಲ ದುಡ್ಡು ತಗೊಳ್ಳೋ ICC ಆಟಗಾರರಿಗೆ ಕೊಡೋದು ಮಾತ್ರ 10 ಕೋಟಿ, 20 ಕೋಟಿ, 30 ಕೋಟಿ, ಇಡೀ ಟೂರ್ನಮೆಂಟ್ Prize Money 80 ಕೋಟಿ. ಈ ರೀತಿ ಫುಟ್ಬಾಲ್ ಲೆವೆಲ್ಗೆ ಇಲ್ಲೂ ಕೂಡ ಕೊಡ್ಬೋದು, ಬಟ್ ICC ಕೊಡೋಕೆ ಮನಸ್ಸಿಲ್ಲ ಅಷ್ಟೇ. ಬರೀ ಇಷ್ಟು ಮಾತ್ರ ಅಲ್ಲ, ICCಗೆ ಸ್ಪಾನ್ಸರ್ಶಿಪ್ನಿಂದ ಕೂಡ ದುಡ್ಡು ಬರುತ್ತೆ. ಗ್ಲೋಬಲ್ ಇವೆಂಟ್ ಆಗಿರೋದ್ರಿಂದ ಕಂಪನಿಗಳು ತಮ್ಮ ಲೋಗೋ, ಹೆಸರು ಇದೆಲ್ಲವನ್ನ ಸ್ಟೇಡಿಯಮಲ್ಲಿ, ಆಟಗಾರರ ಕಿಟ್ಟಲ್ಲಿ, ಜೆರ್ಸಿ ಮೇಲೆ ಎಲ್ಲ ಕಡೆ ಹಾಕಕ್ಕೆ ಬಯಸ್ತಾರೆ. ಇದಕ್ಕೆ ICCಯೊಂದಿಗೆ ಸ್ಪಾನ್ಸರ್ಶಿಪ್ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಸದ್ಯ ICCಗೆ ಈ ರೀತಿ 20 ಜನ ಸ್ಪಾನ್ಸರ್ಸ್ ಇದ್ದಾರೆ. ಈ ಪಂದ್ಯಗಳಲ್ಲಿ ಮತ್ತೆ ಬೇರೆ ಬೇರೆ ಕ್ಯಾಟಗರಿಗಳಿವೆ. ಸದ್ಯ ಗ್ಲೋಬಲ್ ಪಾರ್ಟ್ನರ್ ಸ್ಪಾನ್ಸರ್ಶಿಪ್ ಕ್ಯಾಟಗರಿಯಲ್ಲಿ ಕಂಪನಿಗಳು ICCಗೆ 8ರಿಂದ 10 ಮಿಲಿಯನ್ ಡಾಲರ್, ಅಂದರೆ ಸುಮಾರು 80 ಕೋಟಿ ರೂಪಾಯಿ ಕೊಡ್ತಾ ಇವೆ. ಇನ್ನು ಅಫಿಷಿಯಲ್ ಪಾರ್ಟ್ನರ್ ಸ್ಪಾನ್ಸರ್ಗಳು 6ರಿಂದ 8 ಮಿಲಿಯನ್ ಡಾಲರ್, ಅಂದರೆ 60ರಿಂದ 70 ಕೋಟಿ ರೂಪಾಯಿ ಪೇ ಮಾಡ್ತಾರೆ. ಅದೇ ರೀತಿ ಕ್ಯಾಟಗರಿ ಪಾರ್ಟ್ನರ್ಗಳು 3ರಿಂದ 4 ಮಿಲಿಯನ್ ಡಾಲರ್ ಪೇ ಮಾಡ್ತಿದ್ದಾರೆ. 2023ರ ವರ್ಲ್ಡ್ ಕಪ್ನಲ್ಲಿ ICCಗೆ ಕೇವಲ ಈ ಸ್ಪಾನ್ಸರ್ಶಿಪ್ನಿಂದಾನೇ 150 ಮಿಲಿಯನ್ ಡಾಲರ್, ಅಂದರೆ 1245 ಕೋಟಿ ರೂಪಾಯಿ ಬಂದಿತ್ತು ಟೋಟಲ್ ಆಗಿ. ಹೋಸ್ಟ್ ಕಂಟ್ರಿಗೆ ಏನ್ ಲಾಭ? ಏನೋ T20 World Cup ಆಯೋಜನೆಯಿಂದ ಹೋಸ್ಟ್ ಮಾಡಿದ, ಆತಿಥ್ಯ ವಹಿಸಿದ ಕಂಟ್ರೀಸ್, ಈ ವೆಸ್ಟ್ ಇಂಡೀಸ್, ಅಮೆರಿಕ, ಇವರಿಗೇನು ಲಾಭ ಈ ಸಲ ಅಂತ ಕೇಳಿದ್ರೆ ಇಲ್ಲಿ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಎರಡು ರೀತಿ ಲಾಭ ಇರುತ್ತೆ. ಡೈರೆಕ್ಟ್ ಆಗಿ ಯಾವ ರೀತಿ ಲಾಭ ಅಂತ ನೋಡಿದ್ರೆ ಸ್ಪೋರ್ಟ್ಸ್ ಟೂರಿಸಂ ಆಗುತ್ತೆ. ಅಂದರೆ ಮ್ಯಾಚ್ ನೋಡೋಕೆ ಸಾವಿರಾರು ಜನ ಅಲ್ಲಿಗೆ ಭೇಟಿ ಕೊಡ್ತಾರೆ. ಸ್ಕೈ ಸ್ಕ್ಯಾನರ್ ಅನ್ನೋ ಟ್ರಾವೆಲ್ ಅಬ್ಸರ್ವಿಂಗ್ ಕಂಪನಿ ಪ್ರಕಾರ ಜೂನ್ ತಿಂಗಳಲ್ಲಿ ದಿಲ್ಲಿ, ಮುಂಬೈ, ಬೆಂಗಳೂರಿಂದ ನ್ಯೂಯಾರ್ಕ್ಗೆ ಹೋಗೋರ ಸಂಖ್ಯೆ 265% ರೈಸ್ ಆಗಿದೆ. ಇದಕ್ಕೆ ಕಾರಣ ಭಾರತದ ಮ್ಯಾಚ್ಗಳಿದ್ವು. ಈ ಥರ ಇಂಗ್ಲೆಂಡ್, Australia ಸೇರಿದಂತೆ ಬೇರೆ ಬೇರೆ ದೇಶಗಳಿಂದ ಕೂಡ Cricket ಅಭಿಮಾನಿಗಳು ಅಮೆರಿಕ, ವೆಸ್ಟ್ ಇಂಡೀಸ್ಗೆ ಹೋಗಿದ್ದಾರೆ. ಹೋದವರು ಕೇವಲ ಮ್ಯಾಚ್ ನೋಡಿ ಅಷ್ಟೇ ಬರಲ್ಲ, ಅಲ್ಲಿ ಟೂರಿಸ್ಟ್ ಪ್ಲೇಸ್ಗೂ ಕೂಡ ವಿಸಿಟ್ ಮಾಡ್ತಾರೆ. ಅಮೆರಿಕ ತನಕ ಹೋಗಿ ಹಾಗೆ ಬರ್ತಾರೆ ಮ್ಯಾಚ್ ನೋಡಿಕೊಂಡು? ಇಲ್ಲ, ಹೋಟೆಲ್ ಬುಕ್ ಮಾಡ್ತಾರೆ, ರೆಸ್ಟೋರೆಂಟ್ಗಳಲ್ಲಿ ಖರ್ಚು ಮಾಡ್ತಾರೆ, ಕುಡಿತಾರೆ, ತಿಂತಾರೆ, ತೇಗ್ತಾರೆ. ಭಾರತೀಯ ಮೂಲದವರು ಜಾಸ್ತಿ ಇರೋ ಗಯಾನದಲ್ಲಿ ವರ್ಲ್ಡ್ ಕಪ್ನಿಂದ ಸ್ಥಳೀಯ ಆರ್ಥಿಕತೆಗೆ ಬೂಸ್ಟ್ ಸಿಕ್ಕಿದೆಯಂತೆ. ದೊಡ್ಡ ಮಟ್ಟದ ಭಾರತ ಮೂಲದ ಸಮುದಾಯ ಅಲ್ಲಿರೋದ್ರಿಂದ ದೇವಸ್ಥಾನ, ಭಾರತೀಯ ರೆಸ್ಟೋರೆಂಟ್ಗಳೆಲ್ಲ ಅಲ್ಲಿವೆ. ಹೀಗಾಗಿ ಅಲ್ಲೆಲ್ಲ ಈಗ ಒಳ್ಳೆ ಲಾಭ ಆಗ್ತಿದೆ ಅಂತ ಅಲ್ಲಿಗೂ ಕೂಡ ಹೋಗ್ತಿದ್ದಾರೆ. ಭೋಜ್ಪುರಿ ನೈಟ್ಸ್ ಅಂತ ನೈಟ್ ಕ್ಲಬ್ಗಳು ಕೂಡ ಅಲ್ಲಿ ನಡೆದಿವೆ. ಏನೋ ವೆಸ್ಟ್ ಇಂಡೀಸ್ Cricket ಬೋರ್ಡ್ನ CEO ಪ್ರಕಾರ T20 World Cup host ಮಾಡೋದ್ರಿಂದ ಕೆರಿಬಿಯನ್ ರಾಷ್ಟ್ರಗಳಿಗೆ 300 ಮಿಲಿಯನ್ ಡಾಲರ್, ಅಂದರೆ ಬರೋಬ್ಬರಿ 2400 ಕೋಟಿ ರೂಪಾಯಿ ದುಡ್ಡು ಹರಿದು ಬಂದಿದೆಯಂತೆ. ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ICC ನ್ಯೂಯಾರ್ಕ್ನಲ್ಲಿ 30 ಮಿಲಿಯನ್ ಡಾಲರ್, ಅಂದರೆ ಸುಮಾರು 240 ಕೋಟಿ ಖರ್ಚು ಮಾಡಿ ಒಂದು ಸ್ಟೇಡಿಯಮನ್ನೇ ನಿರ್ಮಾಣ ಮಾಡಿತ್ತು. ಇದೆಲ್ಲ ಎಲ್ಲಿಗೆ ಹೋಗಿರುತ್ತೆ? ಅಮೆರಿಕನ್ ಕಂಪನಿಗಳಿಗೆ, ಅಲ್ಲಿನ ಕೆಲಸಗಾರರಿಗೆ. ಅದೇ ರೀತಿ ವೆಸ್ಟ್ ಇಂಡೀಸ್ನಲ್ಲೂ ಕೂಡ ಸುಮಾರು 6 ಸ್ಟೇಡಿಯಂಗಳನ್ನು ಡೆವಲಪ್ ಮಾಡಲಾಗಿದೆ. ಇದರಿಂದ ವೆಸ್ಟ್ ಇಂಡೀಸ್ Cricket ನ ಮೂಲ ಸೌಕರ್ಯ ಕೂಡ ವರ್ಲ್ಡ್ ಕ್ಲಾಸ್ ಆಯಿತು. ಜೊತೆಗೆ ಅಲ್ಲಿನ ಸ್ಥಳೀಯ ಕೆಲಸಗಾರರಿಗೆ ಕೆಲಸ ಸಿಕ್ತು, ಕಂಪನಿಗಳಿಗೆ ಬಿಸ್ನೆಸ್ ಸಿಕ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು T20 ವಿಶ್ವಕಪ್ನ ಎಕನಾಮಿಕ್ಸ್ ಅನ್ನ ಕ್ವಿಕ್ ಆಗಿ ಅರ್ಥ ಮಾಡಿಸುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.